ಈಗ ಸಕ್ಕರೆ ಕಾಯಿಲೆ ಹೇಗಾಗಿದೆ ಅಂದರೆ ಒಂದು ದೊಡ್ಡ ಸಾಂಕ್ರಾಮಿಕ ರೋಗವಾಗಿ ಪರಿಣಾಮ ಬೀರ್ತಾ ಇದೆ. ಇನ್ನ ಚಿಕ್ಕ ಮಕ್ಕಳಲ್ಲಿ ಅಥವಾ ವಯಸ್ಕರಲ್ಲೇ ಸಕ್ಕರೆ ಕಾಯಿಲೆ ಬರೋದಕ್ಕೆ ಶುರು ಆಗಿದೆ. ಯಾಕೆ ಸಕ್ಕರೆ ಕಾಯಿಲೆ ಒಂದು ಮೌನ ಕೊಲೆಗಡುಕ ಅಂದರೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕೂಡ ಕೆಲವೊಂದ್ಸಲಿ ಪತ್ತೆ ಆಗೋದಿಲ್ಲ. ಅಂದರೆ ಸಾಮಾನ್ಯವಾಗಿ ಕಾಣುವಂಥದ್ದು ಎಲ್ರಿಗೂ ಗೊತ್ತಿದೆ. ಒಂದು ಹೆಚ್ಚು ಹಸುವಾಗೋದಿರ್ಬೋದು, ನಿಶಕ್ತಿ ಇರ್ಬೋದು, ಪದೇ ಪದೇ ನೀರು ದಾಹ ಆಗೋದಿರ್ಬೋದು, ಅಥವಾ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದಿರ್ಬೋದು, ಅಥವಾ ಗಾಯ ಆದಂಥ ಪಕ್ಷದಲ್ಲಿ ಅದು ತುಂಬ ನಿಧಾನವಾಗಿ ಮಾಗುವಂಥದ್ದು, ಇದೆಲ್ಲ ಸಾಮಾನ್ಯವಾಗಿ ನಾವು ಕಂಡುಬರುವಂಥ ಲಕ್ಷಣ. ಆದರೆ ಇದೆಲ್ಲ ಇಲ್ಲದೇನೂ ಕೂಡ ಕೆಲವೊಂದ್ಸಲಿ ಸಕ್ಕರೆ ರೋಗಿಗಳನ್ನು ನಾವು ಹೆಲ್ತ್ ಕ್ಯಾಂಪ್ಗಳಲ್ಲಿ ಪತ್ತೆ ಹಚ್ತೇವೆ. ಹಂಗಾಗಿ ಸಕ್ಕರೆ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸೋದು ತುಂಬ ಅನಿವಾರ್ಯವಾಗಿದೆ. ಸಕ್ಕರೆ ಕಾಯಿಲೆ ಬರೋದಕ್ಕೆ ಸಕ್ಕರೆ ತಿಂದರೆ ಮಾತ್ರ ಬರುತ್ತಾ ಅಂದರೆ ಅದು ತಪ್ಪು. ಕಣ್ಣಲ್ಲಿ ಡಯಾಬಿಟಿಕ್ ರೆಟಿನೋಪತಿ ಅಂತ ಆಗ್ತದೆ. ಅದೇ ರೀತಿ ಕಿಡ್ನಿಗೆ ಎಫೆಕ್ಟ್ ಆದಾಗ ಅದನ್ನು ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತಾರೆ. ಮತ್ತು ಸಕ್ಕರೆ ಕಾಯಿಲೆಯಿಂದ ಆಗುವಂಥದ್ದು ನೆಕ್ಸ್ಟು ನರಕ್ಕೆ ಎಫೆಕ್ಟ್ ಮಾಡುತ್ತೆ, ಅದನ್ನು ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರೀತಾರೆ. ಇದೇ ರೀತಿ ರಕ್ತನಾಳಗಳು ಕಾಲಲ್ಲಿ ಅಥವಾ ಕೈಯಲ್ಲಿ ಬ್ಲಾಕ್ ಆದಂಥ ಪಕ್ಷದಲ್ಲಿ ಗ್ಯಾಂಗ್ರೀನ್ ಆಗುವಂಥದ್ದು, ಕ್ರಾನಿಕ್ ಅಲ್ಸರ್ಸ್ ಫಾರ್ಮ್ ಆಗುವಂಥದ್ದು, ಇದೆಲ್ಲ ಕೂಡ ಡಯಾಬಿಟಿಕ್ಕಿಂದ ಆಗುವಂಥ ದುಷ್ಪರಿಣಾಮಗಳು. ಈಗ ಸಕ್ಕರೆ ಕಾಯಿಲೆ ಹೇಗಾಗಿದೆ ಅಂದರೆ ಒಂದು ದೊಡ್ಡ ಸಾಂಕ್ರಾಮಿಕ ರೋಗವಾಗಿ ಪರಿಣಾಮ ಬೀರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಅದು ಇನ್ನ ಚಿಕ್ಕ ಮಕ್ಕಳಲ್ಲಿ ಅಥವಾ ವಯಸ್ಕರಲ್ಲೇ ಸಕ್ಕರೆ ಕಾಯಿಲೆ ಬರೋದಕ್ಕೆ ಶುರು ಆಗಿದೆ. ಯಾಕೆ ಸಾಂಕ್ರಾಮಿಕ ರೋಗ ಅಂತ ಕರೀತಾರೆ ಅಂದರೆ ಇವತ್ತಿನ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರು ಕೂಡ 2025ರಲ್ಲಿ ಆಲ್ಮೋಸ್ಟ್ 14 ಕೋಟಿ ಜನಕ್ಕೆ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಮತ್ತು ಪ್ರೀ ಡಯಾಬಿಟಿಕ್ ಏನಂತಾರೆ, ಡಯಾಬಿಟಿಕ್ ಬರೋ ಮುನ್ಸೂಚನೆ ಅರೌಂಡ್ ಒಂದು 3ರಿಂದ 4 ಕೋಟಿ ಜನ ಅಷ್ಟಕ್ಕೆ ಇದೆ. ಮತ್ತು ಡಯಾಗ್ನೋಸ್ ಆಗದೆ ಇರೋದು, ಪತ್ತೆ ಆಗದೆ ಇರೋವಂಥವ್ರು ಕೂಡ ಒಂದು 6ರಿಂದ 7 ಕೋಟಿ ಜನ ಬರ್ತಾರೆ. ಅದರಿಂದ ಆಲ್ಮೋಸ್ಟ್ 11.1% ಪ್ರಿವಿಲೆನ್ಸ್ ಅಂತ ಕರೀತಾರೆ. 11.1% ಇರೋದ್ರಿಂದ ಇದೊಂದು ಸಾಂಕ್ರಾಮಿಕ ರೋಗವಾಗಿ ಪರಿಣಾಮ ಬೀರ್ತಾ ಇದೆ. ಸಕ್ಕರೆ ಕಾಯಿಲೆ ಒಂದು silentkiller ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕೆ ಸಕ್ಕರೆ ಕಾಯಿಲೆ ಒಂದು ಮೌನ ಕೊಲೆಗಡುಕ ಅಂದರೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕೂಡ ಕೆಲವೊಂದ್ಸಲಿ ಪತ್ತೆ ಆಗೋದಿಲ್ಲ. ಅಂದರೆ ಸಾಮಾನ್ಯವಾಗಿ ಕಾಣುವಂಥದ್ದು ಎಲ್ರಿಗೂ ಗೊತ್ತಿದೆ. ಒಂದು ಹೆಚ್ಚು ಹಸುವಾಗೋದಿರ್ಬೋದು, ನಿಶಕ್ತಿ ಇರ್ಬೋದು, ಪದೇ ಪದೇ ನೀರು ದಾಹ ಆಗೋದಿರ್ಬೋದು, ಅಥವಾ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದಿರ್ಬೋದು, ಅಥವಾ ಗಾಯ ಆದಂಥ ಪಕ್ಷದಲ್ಲಿ ಅದು ತುಂಬ ನಿಧಾನವಾಗಿ ಮಾಗುವಂಥದ್ದು, ಇದೆಲ್ಲ ಸಾಮಾನ್ಯವಾಗಿ ನಾವು ಕಂಡುಬರುವಂಥ ಲಕ್ಷಣ. ಆದರೆ ಇದೆಲ್ಲ ಇಲ್ಲದೇನೂ ಕೂಡ ಕೆಲವೊಂದ್ಸಲಿ ಸಕ್ಕರೆ ರೋಗಿಗಳನ್ನು ನಾವು ಹೆಲ್ತ್ ಕ್ಯಾಂಪ್ಗಳಲ್ಲಿ ಪತ್ತೆ ಹಚ್ತೇವೆ. ಹಂಗಾಗಿ ಸಕ್ಕರೆ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸೋದು ತುಂಬ ಅನಿವಾರ್ಯವಾಗಿದೆ. ಸಕ್ಕರೆ ಕಾಯಿಲೆ ಬರೋದಕ್ಕೆ ಸಕ್ಕರೆ ತಿಂದರೆ ಮಾತ್ರ ಬರುತ್ತಾ ಅಂದರೆ ಅದು ತಪ್ಪು. ಅದು ಒಂದು ಪಾರ್ಟ್ ಅಷ್ಟೆ. ಓಕೆ, ಸಕ್ಕರೆ ಕಾಯಿಲೆ ಬರೋದಕ್ಕೆ ಸುಮಾರು ಕಾರಣಗಳಿದೆ. ಅದನ್ನು ಲಿಸ್ಟ್ ಮಾಡ್ತಾ ಹೋದರೆ ಪಟ್ಟಿ ತುಂಬ ದೊಡ್ಡದಾಗಿರುತ್ತೆ. ಅದರಲ್ಲಿ ಪ್ರಮುಖವಾದದನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮೊದಲನೇದು ಬಂದು ಜೀನ್ಸಿಂದ ಬರುತ್ತೆ. ಓಕೆ, ಜೀನ್ಸಿಂದ ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಜೊತೆಗೆ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಇದ್ರೂ ಕೂಡ ಬರುತ್ತೆ. ಈಗ ತಂದೆ ತಾಯಿಯಲ್ಲಿರುವಂಥದ್ದು ಅವರಿಂದ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ, ನಮಗೂ ಕೂಡ ಬರುತ್ತೆ. ಮತ್ತು ಡಯಟ್, ನಮ್ಮದು ಲೈಫ್ ಸ್ಟೈಲಿಂದ, ನಮ್ಮದು ಹೇಗೆ ದಿನಚರಿ ಇರುತ್ತೋ ಅದರಿಂದ ಕೂಡ ಸಕ್ಕರೆ ಕಾಯಿಲೆ ಬರುವಂಥದ್ದಿದೆ. ಮತ್ತು ಇನ್ಫೆಕ್ಷನ್ಸ್ ಅಂತ ಕರೀತಾರೆ. ಈಗ ಪ್ಯಾಂಕ್ರಿಯಾಟಿಕ್ ಇನ್ಫೆಕ್ಷನ್ಸ್ ಇರ್ಬೋದು ಅಥವಾ ಎಲ್ಲ ಥರದ ವೈರಲ್ ಇನ್ಫೆಕ್ಷನ್ಗಳು ಅಥವಾ ಬೇರೆ ಥರದ ಇನ್ಫೆಕ್ಷನ್ಗಳು ಕೂಡ ಡಯಾಬಿಟಿಕ್ ಬರೋದಕ್ಕೆ ಪ್ರೀಡಿಸ್ಪೋಸ್ ಮಾಡುತ್ತವೆ. ಅದರಂತೆ ನಮ್ಮ ಓವರಾಲ್ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದು ತುಂಬ ಪರಿಣಾಮ ಬೀರುತ್ತೆ. ಮತ್ತು ಅದರ್ ಮೆಟಬಾಲಿಕ್ ಸಿಂಡ್ರೋಮ್ಸ್ ಅಂತ ಹೇಳ್ತಾರೆ. ಅಂದರೆ ಥೈರಾಯ್ಡ್ ಇರ್ಬೋದು ಅಥವಾ BP ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು ಅಥವಾ ಒಬೆಸಿಟಿ, ಇದೆಲ್ಲ ಕೂಡ it will predispose to diabetes. ಹೀಗೆ ಹಲವಾರು ಕಾರಣಗಳಿಂದ diabetes ಬರೋ ಅಂಥದ್ದು, ಕೇವಲ ಒಂದೇ ಕಾರಣದಿಂದ ಅಲ್ಲ. Diet is just part of diabetic cause ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸಕ್ಕರೆ ಕಾಯಿಲೆ ಬಂದಾಗ ಏನಕ್ಕೆ ಸಕ್ಕರೆ ಕಾಯಿಲೆ ಬಗ್ಗೆ ಅಷ್ಟೊಂದು ಜಾಗೃತಿ ಬೇಕು ಅಥವಾ ಸಕ್ಕರೆ ಕಾಯಿಲೆ ಬಗ್ಗೆ ನಾವು ಜಾಗೃತಿ ವಹಿಸಬೇಕು ಅಂತ ಹೇಳ್ತೀವಿ ಅಂದರೆ, ಸಕ್ಕರೆ ಕಾಯಿಲೆಯಿಂದ ನಮಗೆ ಕಾಂಪ್ಲಿಕೇಶನ್ಸ್ ಆಗ್ತವೆ. ಕಾಂಪ್ಲಿಕೇಶನ್ ಅಂದರೆ ಅದನ್ನು ಡಿವೈಡ್ ಮಾಡ್ತಾರೆ, ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ ಮತ್ತು ಮ್ಯಾಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂತ. ಈ ಥರ ಕಾಂಪ್ಲಿಕೇಶನ್ಸಲ್ಲಿ ಅದು ಯಾವ್ಯಾವ್ದು ಎಫೆಕ್ಟ್ ಮಾಡುತ್ತೆ ಅಂದರೆ, ಮೊದಲನೇದು ಕಣ್ಣು. ಕಣ್ಣಲ್ಲಿ ಡಯಾಬಿಟಿಕ್ ರೆಟಿನೋಪತಿ ಅಂತ ಆಗ್ತದೆ. ಅದೇ ರೀತಿ ಕಿಡ್ನಿಗೆ ಎಫೆಕ್ಟ್ ಆದಾಗ ಅದನ್ನು ಡಯಾಬಿಟಿಕ್ ನೆಫ್ರೋಪತಿ ಅಂತ ಹೇಳ್ತಾರೆ. ಮತ್ತು ಸಕ್ಕರೆ ಕಾಯಿಲೆಯಿಂದ ಆಗುವಂಥದ್ದು ನೆಕ್ಸ್ಟು ನರಕ್ಕೆ ಎಫೆಕ್ಟ್ ಮಾಡುತ್ತೆ, ಅದನ್ನು ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರೀತಾರೆ. ಅದೇ ರೀತಿ ರಕ್ತನಾಳಗಳಲ್ಲಿ ಕೊಬ್ಬು ಅಂಶ ಜಾಸ್ತಿ ಡೆಪಾಸಿಟ್ ಆಗೋದ್ರಿಂದ ಈ ಹಾರ್ಟ್ ಅಟ್ಯಾಕ್ ಅಥವಾ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಏನು ಕರೀತಾರೆ, ಕಾರ್ಡಿಯಾಕ್ ಇಶ್ಯೂಸ್ಗಳು ಕೂಡ ತುಂಬ ಬರ್ತವೆ. ಇದೇ ರೀತಿ ರಕ್ತನಾಳಗಳು ಕಾಲಲ್ಲಿ ಅಥವಾ ಕೈಯಲ್ಲಿ ಬ್ಲಾಕ್ ಆದಂಥ ಪಕ್ಷದಲ್ಲಿ ಗ್ಯಾಂಗ್ರೀನ್ ಆಗುವಂಥದ್ದು, ಕ್ರಾನಿಕ್ ಅಲ್ಸರ್ಸ್ ಫಾರ್ಮ್ ಆಗುವಂಥದ್ದು, ಇದೆಲ್ಲ ಕೂಡ ಡಯಾಬಿಟಿಕ್ಕಿಂದ ಆಗುವಂಥ ದುಷ್ಪರಿಣಾಮಗಳು. ಆದ್ದರಿಂದ ನಾವು ಸಕ್ಕರೆ ಕಾಯಿಲೆನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ.